ಪುರಸಭೆ ಅಧ್ಯಕ್ಷರಿಂದ ನಗರ ಸಂದರ್ಶನ ಕಾರ್ಯಕ್ರಮ. ಪುರಸಭೆ ಅಧ್ಯಕ್ಷರಾದ ಭಾಸ್ಕರ್ ಅವರ ನೇತೃತ್ವದಲ್ಲಿ kolar ಜಿಲ್ಲೆಯ ಶ್ರೀನಿವಾಸಪುರ ಪಟ್ಟಣದ ನಗರ ಸಂದರ್ಶನ ಕಾರ್ಯಕ್ರಮವನ್ನು ಹಮ್ಮಿಕೊಳ್ಳಲಾಗಿತ್ತು. ಪಟ್ಟಣದ ವಾರ್ಡ್ ನಂಬರ್ 13 ಹಾಗೂ 14ರಲ್ಲಿ ಮನೆ ಮನೆಗೆ ಭೇಟಿ ನೀಡಿ ಪುರಸಭಾ ವ್ಯಾಪ್ತಿಯ ಆಸ್ತಿಗಳ ಮಾಲೀಕರಿಗೆ ಮಾನ್ಯ ಸರ್ಕಾರದ ಅಧಿಸೂಚನೆ ಸಂಖ್ಯೆ ತಿದ್ದುಪಡಿ ನಿಯಮ 2025ರ ನಿಯಮಾವಳಿಗಳಂತೆ ನಗರದ ಸ್ಥಳೀಯ ಸಂಸ್ಥೆಗಳು ಎಲ್ಲ ಅಧಿಕೃತ ಆಸ್ತಿಗಳ ಎ ರಿಜಿಸ್ಟರ್ನಲ್ಲಿ ನಮೂದಿಸಿ ನಮೂನೆ 3ರ ಪ್ರತಿಗಳು ಹಾಗೂ ಅನಧಿಕೃತ ಆಸ್ತಿಗಳನ್ನು ಬಿ ರಿಜಿಸ್ಟರ್ನಲ್ಲಿ ನಮೂದಿಸಿ ನಮೂನೆ 2A/3A ಪ್ರತಿಗಳನ್ನು ಆಸ್ತಿಗಳ ಮಾಲೀಕರಿಗೆ ನೀಡಲು ಸರ್ಕಾರದ ಅಧಿಕೃತವಾಗಿ ಅಧಿಸೂಚನೆಯನ್ನು ಹೊರಡಿಸಿದೆ. ಅದರಂತೆ ಶ್ರೀನಿವಾಸಪುರ ಪುರಸಭಾ ವ್ಯಾಪ್ತಿಯ ಆಸ್ತಿಗಳ ಮಾಲೀಕರಿಗೆ ಪುರಸಭೆ ವತಿಯಿಂದ ಆಯೋಜಿಸಿರುವ ವಾರ್ಡ್ವಾರು ಇ ಖಾತಾ ಅಭಿಯಾನದಲ್ಲಿ ಭಾಗವಹಿಸಿ ತಮ್ಮ ತಮ್ಮ ಆಸ್ತಿಗಳಿಗೆ ಸಂಬಂಧಿಸಿದಂತೆ ಇ ಖಾತಾ ಪ್ರತಿಗಳನ್ನು ಪಡೆಯುವಂತೆ ತಿಳಿಸಲಾಯಿತು. ಅದೇ ರೀತಿಯಾಗಿ ಚರಂಡಿಗಳ ಸ್ವಚ್ಛತೆ ಮಾಡಿಸಿ ಇನ್ನೂ ವಿವಿಧ ಬಗೆಯ ಸಮಸ್ಯೆಗಳನ್ನು ಸಹ ಬಗೆಹರಿಸಲಾಯಿತು. ಇದೇ ಸಂದರ್ಭದಲ್ಲಿ ಪುರಸಭೆ ಅಧ್ಯಕ್ಷರು ಸಾರ್ವಜನಿಕರ ಜೊತೆ ಮಾತನಾಡಿ, ನಿಮ್ಮ ಏನೇ ಸಮಸ್ಯೆಗಳಿದ್ದರೂ ನೇರವಾಗಿ ಬಂದು ಕಚೇರಿಯಲ್ಲಿ ನನ್ನ ಭೇಟಿ ಮಾಡಬಹುದು. ನಿಮ್ಮ ಸೇವೆ ಮಾಡಲು ನಾನು ಸದಾ ಸಿದ್ಧನಿದ್ದೇನೆ ಎಂದು ತಿಳಿಸಿದರು. ಇದೇ ಸಂದರ್ಭದಲ್ಲಿ ಮತ್ತೋರ್ವ ಪುರಸಭೆ ಸದಸ್ಯ ಅನೀಸ್ ಮಾತನಾಡಿ, ಅಲ್ಪಸಂಖ್ಯಾತರ ಕೋಟಾದಡಿಯಲ್ಲಿ ಅನುದಾನ ಬಿಡುಗಡೆಯಾಗಿದ್ದು, ಈಗಾಗಲೇ ಪಟ್ಟಣದ ಶಫೀಕ್ ಮನೆಯಿಂದ ಮಸೀದಿ ತನಕ ರಸ್ತೆ ಅಭಿವೃದ್ಧಿ ಕಾಮಗಾರಿ ಮಾಡಲಾಗಿದ್ದು, ಸುಮಾರು 50 ಮೀಟರ್ ರಸ್ತೆ ಕಾಮಗಾರಿಯನ್ನು ಹಾಗೆಯೇ ಉಳಿಕೆ ಮಾಡಲಾಗಿದೆ. ಯಾವ ಕಾರಣದಿಂದ ಉಳಿಕೆ ಮಾಡಿದ್ದಾರೋ ಗೊತ್ತಾಗುತ್ತಿಲ್ಲ. ಕೂಡಲೇ ಈ ಸಮಸ್ಯೆಯನ್ನು ಬಗೆಹರಿಸಬೇಕು ಎಂದು ಸಹ ಮನವಿ ಮಾಡಿದರು.
ಆಗಿದೆ ಗೊತ್ತಾಗಿಲ್ಲ. ಇಲ್ಲಿ ಒಂದು 50 ಮೀಟ್ರ್ ಆಗಿಬಿಟ್ಟಿದ್ರೆ ಇದು ಓಲ್ಡ್ 100 ವರ್ಷದ್ದು ಅಲ್ಲಿ ಮಸೀದಿ ಇದೆ, ಈದ್ಗಾ ಇದೆ, ಕೆಲಸ ಆಗಬೇಕಾಗಿತ್ತು. ಅದು ಮಾಡಬೇಕು ಅವರು. ಅವ್ರಿಗೆ ನಾವು ಮೊನ್ನೆನೇ ಅವ್ರು ಕೇಳಿದ್ದೀವಿ, ಹೇಳಿದ್ದೀವಿ. ಮತ್ತು ಗುಣಮಟ್ಟದ ಕೆಲಸ ಮಾಡಬೇಕಂತ ನಮ್ಮದು ವಿನಂತಿ ಇದೆ ಅವ್ರಿಗೆ, ಆ ಕಾಂಟ್ರಾಕ್ಟ್ಗೆ, ಲ್ಯಾಂಡ್ ಆರ್ಮಿ ಅವ್ರಿಗೆ. ಇದಕ್ಕೆ ನೀವೆಲ್ಲ ಅವ್ರಿಗೆ ಈ ವಿಷಯದಲ್ಲಿ ಸ್ವಲ್ಪ ನಾವು ಗಂಭೀರವಾಗಿ ತಗೊಳ್ತಾ ಇದ್ದೀವಿ. ಯಾಕಂದರೆ ಆಗಿರೋದು ಕೆಲಸ ಮಾಡ್ತಾಯಿಲ್ಲ ಅವರು. ಇದರಲ್ಲಿ
ಯಾರು ಮಾಡ್ತಾ ಇಲ್ಲ ಸರ್?
ಕಾಂಟ್ರಾಕ್ಟರ್ ಲ್ಯಾಂಡ್ ಆರ್ಮಿ ಅವ್ರು ಕೊಟ್ಟಿದ್ದಾರೆ, 3 ಕೋಟಿ ಅದು ಫಂಡ್ ಬಂದಿದೆ. MLA ಸಾಹೇಬ್ರು ಹೇಳಿದ್ದಾರೆ ಎಲ್ಲ ಕೆಲಸ ಮಾಡೋಕ್ಕೆ. ಇಲ್ಲಿ ಯಾಕೆ ಇವರು ಇಲ್ಲಿ ರೋಡ್ ಮಾಡಿಲ್ಲ, ಮುಂದೆನಿಂದ ಇರೋದು 100 ವರ್ಷನಿಂದ ಇರೋದು ಮಸ್ಜಿದ್ಗೆ ಯಾಕೆ ಮಾಡ್ತಾ ಇಲ್ಲ ಅಂತ ಇದನ್ನಲ್ಲಿ ಏನು ಪಿತೂರಿ ಇದೆ ಅನ್ನೋದು ಗೊತ್ತಾಗ್ತಿಲ್ಲ ನಮಗೆ.
ಕಾಂಟ್ರಾಕ್ಟರ್ ಹೆಸರೇನು ಸರ್?
ಕಾಂಟ್ರಾಕ್ಟರ್ ಅವರು ಮುನ್ಕೃಷ್ಣ ಅಂತ ಹೇಳ್ತಾರೆ, ಶಿವಪುರಂ ಅವರು. ಏನೋ sub contractor, main contractor land army ಅವರು.
ನಿಮ್ಮ ಹೆಸರು ಸರ್?
ನಮ್ಮದು ಅನೀಸ್ ಅಹಮದ್ ಸರ್. ನಮ್ಮದು ವಾರ್ಡ್ ನಂಬರ್ 12 ಕೌನ್ಸಿಲರ್, ಇವರು ವಾರ್ಡ್ ನಂಬರ್ 13 ಕೌನ್ಸಿಲರ್ ಸರ್ದಾರ್ ಬೈ ಅವರು.